ಕನ್ನಡದ ಕೆಲವು ಚಾನೆಲ್ಗಳೇ ನಿಮಗೆ ಬಹಳ ಬಹಳ ಹೇಳುವಂಥದ್ದಿದೆ. ಅದಕ್ಕಿಂತ ಮೊದಲು ಇಲ್ಲೊಂದು ನ್ಯೂಸ್ ಇದೆ, ನೋಡ್ಕೊಂಬಂದ್ಬಿಡಿ, ಆನಂತರ ಮಾತಾಡ್ತೇನೆ ನಿಮ್ಮ ಬಗ್ಗೆ. ನೋಡಿ ನ್ಯೂಸು, ಶಹಾಪುರದಲ್ಲಿ ಅರಣ್ಯಾಧಿಕಾರಿಯನ್ನು ಅಟ್ಟಾಡಿಸಿ ಕೊಲೆ, ಐವರ ಬಂಧನ. ಎಸ್, ಇದು ಇತ್ತೀಚೆಗೆ ಕನ್ನಡಪ್ರಭದಲ್ಲಿ ಬಂದಿರತಕ್ಕಂಥ ಮ್ಯಾಟ್ರು. ಆದರೆ ಇದು ನ್ಯೂಸ್ ಚಾನಲ್ಗಳಲ್ಲಿ ಏನು ದರ್ಶನ್ ಅವರ ನ್ಯೂಸನ್ನು ಪ್ರಸಾರ ಮಾಡ್ತಾ ಇದ್ದಾರೋ ಆ ಮಟ್ಟಿಗೆ ಪ್ರತಿಬಿಂಬ ಆಗ್ತಾ ಇಲ್ಲ. ಎಸ್, ಯಾಕೆ ಯಾಕೆ ಕನ್ನಡದ ಮಾಧ್ಯಮಗಳೇ ದರ್ಶನ್ ಜೈಲಿಗೆ ಹೋಗಿ ಆಯಿತು, ಆ ಕೇಸ್ಗೆ ತೋರಿಸಿದ ಮುತುವರ್ಜಿಯಲ್ಲಿ ಒಂದು ಪರ್ಸೆಂಟು ಈ ಕೊಲೆ ಬಗ್ಗೆ ತೋರಿಸಿ, ಆಗ ನೀವು ಟಿ ಆರ್ ಪಿ ಎಂಬ ಎಂಜಲು ಕಾಸಿಗಾಗಿ ಬಾಯಿ ಬಿಡದವರು ಎಂದು ಸಾಬೀತು ಆಗುತ್ತೆ. ಅದನ್ನು ಸಾಬೀತುಪಡಿಸಿ. ಅಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿಯ ಬರ್ಬರ ಹತ್ಯೆಯಾಗಿದೆ, ಅವರಿಗೂ ಪತ್ನಿ, ಕುಟುಂಬ ಎಲ್ಲ ಇದೆ. ದರ್ಶನ್ ಅವರ ನ್ಯೂಸ್ ಅಬ್ಬರದಲ್ಲಿ ಇದು ಮುಚ್ಚೋಗ್ಬೋದು. ನೋಡೋಣ, ನೀವು ನಿಮ್ಮ ಅಪ್ಪನಿಗೆ ಹುಟ್ಟಿದವರೇ ಅಥವಾ ಬರೀ ಟಿ ಆರ್ ಪಿಗೆ ಹುಟ್ಟಿದವರೇ ಅಂತ ಈಗ ಗೊತ್ತಾಗುತ್ತೆ. ನ್ಯಾಯ ಎಲ್ರಿಗೂ ಒಂದೇ ಅಲ್ವಾ? ಇದನ್ನು ದಿನನಿತ್ಯ ತೋರಿಸಿ, ಆ ಜೀವಕ್ಕೆ ನ್ಯಾಯ ಕೊಡಿಸಿ. ಇದು ನಿಮ್ಮ ಗಂಡಸುತನಕ್ಕೆ ನಮ್ಮ ಕರ್ನಾಟಕದವರ, ಡಿ ಬಾಸ್ ಅಭಿಮಾನಿಗಳ, ಕನ್ನಡದವರ ಒಂದು ಎಸ್ ಸವಾಲ್.